ಸ್ವಚ್ಛತಾ ಅಭಿಯಾನ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಆಸಕ್ತಿಯ ಫಲವಾಗಿ ರೂಪುಗೊಂಡ ಕಾರ್ಯಕ್ರಮ. ಜಿಲ್ಲಾ ಕೇಂದ್ರ ಚಿಕ್ಕಬಳ್ಳಾಪುರ ಸೇರಿದಂತೆ ಜಿಲ್ಲೆಯ ತಾಲೂಕು ಕೇಂದ್ರಗಳಿಗೂ ಈ ಅಭಿಯಾನ ವಿಸ್ತರಿಸಲಾಗಿದೆ. ಆದರೆ ಅದು ಘೋಷಣೆಗೆ ಮಾತ್ರ ಸೀಮಿತವಾಗಿದೆಯಾ? ಇಂತಹ ಮಹತ್ವದ ಕಾರ್ಯಕ್ರಮ ಸ್ವಲ್ಪ ಮಟ್ಟಿಗಾದರೂ ಸಫಲವಾಗಿದೆಯೇ ಎಂಬ ಬಗ್ಗೆ ಸಿ ನ್ಯೂಸ್ ಚಿಕ್ಕಬಳ್ಳಾಪುರದಲ್ಲಿ ನಡೆಸಿದ ರಿಯಾಲಿಟಿ ಚೆಕ್ನಲ್ಲಿ ವಾಸ್ತವಾಂಶ ಬಯಲಾಗಿದ್ದು, ಕೇವಲ ಹೆಸರಿಗಷ್ಟೇ ಸ್ವಚ್ಛತಾ ಅಭಿಯಾನ ಎಂಬುದು ಬಯಲಾಗಿದೆ. ಬದಲಿಗೆ ನಗರ ಗಬ್ಬೆದ್ದು ನಾರುತ್ತಿದೆ ಎಂಬ ವಿಚಾರ ಬಹಿರಂಗವಾಗಿದೆ. ಸ್ವಚ್ಛತೆ ವಿಚಾರದಲ್ಲಿ ಚಿಕ್ಕಬಳ್ಳಾಪುರ ನಾಗರಿಕರು ತೋರುತ್ತಿರುವ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದ್ದು, ಇದಕ್ಕೆ ನಗರಸಭೆ ಕಠಿಣ ಕ್ರಮ ಕೈಗೊಳ್ಳದಿರುವುದೇ ಕಾರಣ ಎಂಬ ಸತ್ಯ ಹೊರಬಂದಿದೆ. ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಸ್ತೆಗಳಲ್ಲಿಯೇ ಕಸದ ದುರ್ವಾಸನೆ ಮೂಗಿಗೆ ಬಡಿಯುತ್ತದೆ. ಸ್ವಲ್ಪ ಮಳೆ ಬಂದ್ರೂ ಕಸ ರಸ್ತೆಯಲ್ಲಿ ಹರಿಯುವ ಮಳೆ ನೀರಿನಲ್ಲಿ ತೇಲಾಡುತ್ತದೆ. ಬಿಯರ್ ಬಾಟಲ್ಗಳು, ಮದ್ಯದ ಪೌಚ್ಗಳು, ಮನೆಯಲ್ಲಿ ಉಳಿದ ಅನ್ನ ಸಾರು, ತಿಂದು ಎಸೆದ ಹೋಟೆಲ್ ಪಾರ್ಸೆಲ್ ಡಬ್ಬಿಗಳು ಸೇರಿದಂತೆ ರಾಶಿ ರಾಶಿ ಪ್ಲಾಸ್ಟಿಕ್ ನಗರದಾದ್ಯಂತ ತಾಂಡವಾಡುತ್ತಿದೆ. ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರು ಹಸಿರು ಚಿಕ್ಕಬಳ್ಳಾಪುರ ಘೋಷಣೆಯಡಿ ಚಿಕ್ಕಬಳ್ಳಾಪುರದ ಬೈಪಾಸ್ ರಸ್ತೆಗಳು ಸೇರಿದಂತೆ ತಾಲೂಕು ಕೇಂದ್ರಗಳಿಗೂ ಭೇಟಿ ನೀಡಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಖುದ್ದಾಗಿ ನಡೆಸಿದ್ದರು. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸ್ವಚ್ಛತೆಗೆ ಒತ್ತು ನೀಡಬೇಕು, ಕಸ ಎಲ್ಲೆಂದರಲ್ಲಿ ಎಸೆಯಬಾರದು, ನಗರಸಭೆಯ ಕಸದ ವಾಹನಗಳಿಗೆ ನೀಡಬೇಕು ಎಂದು ಮನವಿ ಮಾಡಿದ್ದರು. ಈ ಇಬ್ಬರು ಪ್ರಮುಖರು ಮೂಡಿಸಿದ ಜಾಗೃತಿ ಅಭಿಯಾನ ನಾಗರಿಕರಿಗೆ ತಟ್ಟಿಲ್ಲ ಎಂಬುದಕ್ಕೆ ರಾರಾಜಿಸುತ್ತಿರುವ ಈ ಕಸದ ರಾಶಿಗಳೇ ಸಾಕ್ಷಿ. ನೈರ್ಮಲ್ಯದ ವಿಚಾರವಾಗಿ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಾದ ನಗರಸಭೆ ಮೃದು ಧೋರಣೆ ಅನುಸರಿಸುತ್ತಿರುವುದೇ ನಾಗರಿಕರ ಈ ವರ್ತನೆಗೆ ಕಾರಣ ಎಂಬುದು ಪ್ರಜ್ಞಾವಂತರ ಆರೋಪ. ಸ್ವಚ್ಛತೆ, ನೈರ್ಮಲ್ಯದಂತಹ ಯೋಜನೆ ಜಾರಿಯಲ್ಲಿ ನಾಗರಿಕರ ಸಹಕಾರ ಪ್ರಮುಖವಾಗಿದೆ. ಆದರೆ ಚಿಕ್ಕಬಳ್ಳಾಪುರ ನಗರವನ್ನು ಒಮ್ಮೆ ಸುತ್ತಿದರೆ ನಾಗರಿಕರು ಸ್ವಚ್ಛತಾ ಅಭಿಯಾನಕ್ಕೆ ಸ್ಪಂದಿಸದಿರುವುದು ಕಣ್ಣಿಗೆ ರಾಚುತ್ತದೆ. ಇಲ್ಲೊಮ್ಮೆ ಕಣ್ಣು ಹಾಯಿಸಿ, ಇದು ಚಿಕ್ಕಬಳ್ಳಾಪುರದ ಪ್ರತಿಷ್ಠಿತ ಎಂಜಿ ರಸ್ತೆ. ಈ ಪ್ಲಾಸ್ಟಿಕ್ ಮಿಶ್ರಿತ ಕಸದ ರಾಶಿ ಕಾಣ್ತಾ ಇದೆ ಅಲ್ಲ, ಇದರ ಒಂದು ಬದಿಯಲ್ಲಿ ನಗರ ಪೊಲೀಸ್ ಠಾಣೆ ಇದೆ, ಮತ್ತೊಂದು ಬದಿಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇದೆ. ಇಂತಹ ಪ್ರತಿಷ್ಠಿತ ಜಾಗದಲ್ಲಿಯೇ ಇಷ್ಟು ಪ್ರಮಾಣದ ಪ್ಲಾಸ್ಟಿಕ್ ಒಂದು ದಿನಗಳಲ್ಲಿ ಶೇಖರಣೆಯಾಗಿದೆ ಎಂದರೆ ನಗರದ ಉಳಿದ ಭಾಗಗಳಲ್ಲಿ ಯಾವ ಪ್ರಮಾಣ ಪ್ಲಾಸ್ಟಿಕ್ ತ್ಯಾಜ್ಯ ಇರಬಹುದು ಎಂಬುದು ನಿಮ್ಮ ಊಹೆಗೆ ಬಿಟ್ಟಿದ್ದು. ನಗರದಲ್ಲಿ ಉತ್ಪಾದನೆಯಾಗುವ ಕಸದಲ್ಲಿ ಶೇಕಡ ಐವತ್ತಕ್ಕೂ ಹೆಚ್ಚು ಪ್ಲಾಸ್ಟಿಕ್ ತ್ಯಾಜ್ಯ ಇದೆ ಎಂಬುದು ಬಹಿರಂಗ ಸತ್ಯ. ಇನ್ನು ಹಸಿರು ಮತ್ತು ಒಣ ಕಸ ವಿಂಗಡಣೆ ಎಂಬುದು ಮನೆಗಳಿಗೆ ಮಾತ್ರ ಸೀಮಿತ ಎಂಬ ಸ್ಥಿತಿ ಇದೆ. ಹೋಟೆಲ್, ಮಾಂಸ ಮತ್ತು ಮದ್ಯದ ಅಂಗಡಿಗಳಿಗೆ ಇದು ಅನ್ವಯಿಸುತ್ತಿಲ್ಲ ಎಂಬ ಆರೋಪವೂ ಇದೆ. ನಗರದಲ್ಲಿ ಎಲ್ಲೆಂದರಲ್ಲಿ ಕಸ ಹಾಕುವುದು, ಪ್ಲಾಸ್ಟಿಕ್ ಬಳಸುವ ಬಗ್ಗೆ ನಗರಸಭೆ ಆಯುಕ್ತರು ಏನಂತಾರೆ ಒಮ್ಮೆ ಕೇಳಿ.
ಈಗ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆನ ಪ್ಲಾಸ್ಟಿಕ್ ಮುಕ್ತ, ಹಸಿರುಯುಕ್ತ ಮಾಡಬೇಕು ಅಂತ ಈಗಾಗಲೇ ನವೆಂಬರ್ ಒಂದನೇ ತಾರೀಕಿಂದ ಘೋಷಣೆ ಮಾಡಿದ್ದೀವಿ ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ. ಹಾಗಾಗಿ ಈಗ ನಾವು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ, ತಮ್ಮ ಮನೆಯಲ್ಲಿ ಉತ್ಪಾದನೆ ಆಗುವಂಥ ಕಸವನ್ನು ಹಸಿ ಕಸ ಮತ್ತು ಒಣ ಕಸ ಅಂತ ಬೇರ್ಪಡಿಸಿ, ನಮ್ಮ ಗಾಡಿಗಳು, ನಗರಸಭೆ ಗಾಡಿಗಳು ಪ್ರತಿದಿನ ನಿಮ್ಮ ಮನೆ ಮುಂದೆ ಬರ್ತಾ ಇದ್ದಾವೆ. ಹಾಗಾಗಿ ಅವ್ರು ಬರೋ ಟೈಮ್ಗೆ ನಮಗೆ ಬೇರ್ಪಡಿಸಿ ಕೊಟ್ಟರೆ ತಗೊಂಡು ಅದನ್ನು ನಾವು ವಿಲೇವಾರಿ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ಯಾರೂ ಕೂಡ ರೋಡ್ ರೋ ರೋಡ್ ಪಕ್ಕದಲ್ಲಿ ತೊಗೊಂಡೋಗಿ ಎಸೆಯೋದು ಮತ್ತು ವೇಸ್ಟ್ನ ಅಲ್ಲಲ್ಲೇ ಮನೆ ಮುಂದೆ ಬಿಡೋದು ಈ ಥರ ಮಾಡಬೇಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗ ಕಸನ ತಂದು ಹಾಕೋರ ಬಗ್ಗೆ ಈಗಾಗಲೇ ನಾವೆಲ್ಲ ಒಂದು ಮೂರು ನಾಲ್ಕು ಸಲ ರಾತ್ರಿ ಹೊತ್ತು ಕಂಡುಹಿಡ್ದಿದ್ದೀವಿ ಮತ್ತು ಅವ್ರನ್ನ ಹಿಡ್ದಿದ್ದೀವಿ. ಅವ್ರಿಗೆ ಮತ್ತೆ ಈ ಥರ ಆಗಿ ಮಾಡಬೇಡಿ ಅಂತ ಅವ್ರಿಗೆ ವಾರ್ನಿಂಗು ಕೊಟ್ಟಿದ್ದೀವಿ. ಮತ್ತು ಈ ಡೆಮಾಲಿಷ್ ವೇಸ್ಟನ್ನ ಹಾಕೋರ ಬಗ್ಗೆ ನಾವು ಈಗಾಗಲೇ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀವಿ. ಇನ್ನೂ ಯಾರನ್ನೂ ಮೀಟಿಂಗ್ ಕರೆದಿಲ್ಲ. ಈ ಮುಂದಿನ ವಾರದಲ್ಲಿ ಅದನ್ನು ಕರೆದ್ಬಿಟ್ಟು ಅವ್ರಿಗೆ ಗೈಡ್ ಮಾಡ್ತೀವಿ ಏನು ಮಾಡಬೇಕಂತ.
ಚಿಕ್ಕಬಳ್ಳಾಪುರದ ವಿವಿಧ ಬಡಾವಣೆಗಳ ಖಾಲಿ ನಿವೇಶನಗಳಲ್ಲಿಯೂ ದೊಡ್ಡ ಪ್ರಮಾಣದಲ್ಲಿ ಕಸ ಸಂಗ್ರಹವಾಗಿದೆ. ಬಡಾವಣೆಗಳ ಮುಖ್ಯ ರಸ್ತೆಗಳಲ್ಲಿನ ಖಾಲಿ ನಿವೇಶನಗಳಲ್ಲಿ ಬಿಯರ್ ಬಾಟಲ್ಗಳು, ಮದ್ಯದ ಪೌಚ್ಗಳು, ಪ್ಲಾಸ್ಟಿಕ್ ಸೇರಿದಂತೆ ಕಸದ ಪ್ರಮಾಣ ಬೃಹತ್ತಾಗಿಯೇ ಕಾಣುತ್ತದೆ. ಖಾಲಿ ನಿವೇಶನಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವಂತೆ ನಗರಸಭೆ ನಿವೇಶನಗಳ ಮಾಲೀಕರಿಗೆ ಕಟ್ಟುನಿಟ್ಟಾಗಿ ಸೂಚಿಸುವ ಮತ್ತು ಕಸವನ್ನು ಮಾಲೀಕರಿಂದಲೇ ತೆರವುಗೊಳಿಸುವ ಅಥವಾ ದಂಡ ವಿಧಿಸುವ ಕ್ರಮವನ್ನು ಕೈಗೊಳ್ಳಬೇಕು. ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಬೇಕಿದ್ದ ನಗರಸಭೆ ಈವರೆಗೂ ಹೇಳಿಕೆಗಳಿಗೆ ಮಾತ್ರ ಸೀಮಿತವಾಗಿರುವುದು ನಾಗರಿಕರ ನಿರ್ಲಕ್ಷ್ಯಕ್ಕೆ ಕಾರಣವಾ? ಒಟ್ನಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಮನವಿಗಳಿಗೆ ಜಗ್ಗುವವರಲ್ಲ ನಮ್ಮ ನಾಗರಿಕರು ಎಂಬುದು ಈಗಾಗಲೇ ಹಲವಾರು ಬಾರಿ ಸಾಬೀತಾಗಿದೆ. ಹಾಗಾಗಿ ನಗರಸಭೆ ಈಗಲಾದರೂ ದಂಡಂ ದಶಗುಣಂ ಎಂಬಂತೆ ನಿರ್ಲಕ್ಷ್ಯ ವಹಿಸುವ ನಾಗರಿಕರ ವಿರುದ್ಧ ಕಠಿಣ ಕ್ರಮ ಮುಂದಾಗಲಿದೆಯಾ? ಕಾದು ನೋಡೋಣ.
ಸಭೆ ಮತ್ತು ಜಿಲ್ಲಾಡಳಿತ ವತಿಯಿಂದ ಪ್ಲಾಸ್ಟಿಕ್ ಮುಕ್ತ ಅಂತ ಹೇಳಿದ್ದಾರೆ. ಎಲ್ಲಿ ನೋಡಿದರೂ ಬೀದಿ ಬೀದಿಗಳಲ್ಲಿನೂ ಕಸ ಕಸ ಕಸ, ಕಸಕ್ಕಿಂತ ಜಾಸ್ತಿ ಪ್ಲಾಸ್ಟಿಕ್ ಜಾಸ್ತಿ ಬಂದಿದೆ. ಕಸ ಕಮ್ಮಿ ಇದ್ದರೆ ಅದರ ನಾಲ್ಕರಷ್ಟು ಕ ಪ್ಲಾಸ್ಟಿಕ್ಕನ್ನು ರೋಡ್ ರಸ್ತೆಗಳಲ್ಲೇ ಸುಳಿತಾ ಇರ್ತಾರೆ. ನಗರಸಭೆ ಗಾಡಿ ಬಂದರೂ ಸಹ ಸಾರ್ವಜನಿಕರು ಹಲವಾರು ಮಂದಿ ಅದಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನು ಈ ರಸ್ತೆ ಬದಿ ಇರ್ತಕ್ಕಂಥ ಕಸವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಯಾವುದೇ ಬೀದಿಗಳಲ್ಲಿ ಹೋದರೂ ಸಹ ರಸ್ತೆ ಬದಿಗಳಲ್ಲಿ ಫುಲ್ ಪ್ಲಾಸ್ಟಿಕ್ಕನ್ನು ರಸ್ತೆ ಬದಿ ಅಂಗಡಿಯವರಾಗಿರ್ಬೋದು, ಕಬಾಬ್ ಅಂಗಡಿಗಳಾಗಿರ್ಬೋದು ಮತ್ತು ಯಾವುದೇ ಅಂಗಡಿಗಳವರು ಸಹ ರಸ್ತೆ ಬದಿಯಲ್ಲಿ ಹಾಕ್ತಾರೆ ವಿನ ಗಾಡಿಗಳಿಗೆ ಆಗ್ತಾ ಇಲ್ಲ ಅಂತ ಅನ್ನೋದು ಎತ್ತು ಕಾಣಿಸ್ತಾ ಇದೆ. ಮತ್ತು ಅದೇ ರೀತಿ ಊರಾಚೆ ಕೂಡ ಸಹ ಪ್ಲಾಸ್ಟಿಕ್ಕು ತುಂಬ ರಸ್ತೆ ಬದಿಗಳಲ್ಲಿ ಆ ಕಡೆ ಈ ಕಡೆ ತುಂಬ ತುಂಬಿಕೊಂಡಿರುತ್ತದೆ. ಪ್ಲಾ ಚಿಕ್ಕಬಳ್ಳಾಪುರ ನಗರದಲ್ಲಿ ಎಷ್ಟು ಅಧಿಕಾರಿಗಳು ಮತ್ತು ನಗರಸಭೆ ಎಲ್ಲರೂ ಸೇರಿ ಪ್ಲಾಸ್ಟಿಕ್ ಮುಕ್ತ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ವಿನಃ ರಸ್ತೆ ಬದಿಗಳಲ್ಲಿ ನೋಡಿದ್ರೆ ಜಾಸ್ತಿ ರಾಶಿ ರಾಶಿ ಕಸಕ್ಕಿಂತ ಪ್ಲಾಸ್ಟಿಕ್ಕೇ ಜಾಸ್ತಿ ಇರುತ್ತದೆ. ಇದನ್ನು ನಗರಸಭೆ ಅಧಿಕಾರಿಗಳಾಗಲಿ ಇನ್ನೊಂದಾಗಲಿ ಇದನ್ನು ಕಡಿಮೆ ಮಾಡಬೇಕು. ಯಾರೇ ಆಗಲಿ ನಗರಸಭಾ ಒಂದು ಗಾಡಿಗಳು ಬರ್ತಕ್ಕಂಥ ಸ್ವಚ್ಛತೆ ಮತ್ತು ಹಾಡು ಹಾಕ್ಕೊಂಡು ಬರ್ತಾ ಇದ್ದಾರೆ, ಯಾರೂ ಅದಕ್ಕೆ ಆಗ್ತಾ ಇಲ್ಲ. ಇದರ ಉದ್ದೇಶ ಏನಪ್ಪ ಅಂದರೆ, ಅವರು ಮನೆಯಲ್ಲಿ ಇಲ್ಲದೇ ಇರೋ ಟೈಮ್ನಲ್ಲಿ ಏನಾದರೂ ಗಾಡಿ ಬರ್ತಾ ಇದೆಯಾ, ಯಾಕೆ ರೋಡ್ಗೆ ಬರ್ತಾ ಇದೆ ಕಸ ಎಲ್ಲ ಅಂತ ಹೇಳ್ಬಿಟ್ಟಿದೆ. ರೋಡ್ ಚಿಕ್ಕಬಳ್ಳಾಪುರ ಸುತ್ತು ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿ ಸಹ ರೋಡಲ್ಲಿ ಕಸ, ಕಸಕ್ಕಿಂತ ಡಬಲ್ ಪ್ಲಾಸ್ಟಿಕ್ಕು. ಯಾವುದೇ ಅಂಗಡಿಗಳಲ್ಲಿ ಎಲ್ಲ ಯೂಸ್ ಮಾಡಿರ್ತಕ್ಕಂಥ ಪ್ಲಾಸ್ಟಿಕ್ಕನ್ನು ಸಹ ರೋಡಲ್ಲೇ ಹಾಕ್ತಾ ಇದ್ದಾರೆ. ಇದಕ್ಕೆ ಮುಂದಿನ ಕ್ರಮ ಕೈಗೊಳ್ಳಬೇಕು ಅಂತ ಕನ್ನಡ ಹೋರಾಟಗಾರ ಮೋಹನ್ ಹೇಳ್ತೀವಿ.
Jangalahalli Ashwath, C T V news, Chikkaballapur.